ಮಾತಾಡುವವರು ಮಾತಾಡಲಿ, ಮಾತುಗಳ ಮಳೆ ಸುರಿಯಲಿ, ಆದರೆ ನೀವು ನಿಮ್ಮ ಕೆಲಸವನ್ನು ನಿಲ್ಲಿಸಬೇಡಿ. ಏಕೆಂದರೆ ಕರ್ಮದ ಫಲ ತಪ್ಪುವುದಿಲ್ಲ. ಜೀವನ ಎಂಬುದು ಮಾತಿನ ಮೇಳವಲ್ಲ, ಅದು ಕರ್ಮದ ಮಹಾಯಾತ್ರೆ. ಇಲ್ಲಿ ಪ್ರತಿಯೊಬ್ಬರೂ ಮಾತನಾಡುತ್ತಾರೆ. ಯಾರೋ ನಿಮ್ಮ ಬಗ್ಗೆ ಮಾತನಾಡುತ್ತಾರೆ, ಯಾರೋ ನಿಮ್ಮ ಕನಸುಗಳ ಬಗ್ಗೆ ಮಾತನಾಡುತ್ತಾರೆ, ಯಾರೋ ನಿಮ್ಮ ಸಾಮರ್ಥ್ಯದ ಬಗ್ಗೆ ಮಾತನಾಡುತ್ತಾರೆ, ಮತ್ತೆ ಕೆಲವರು ನಿಮ್ಮ ವಿಫಲತೆಯ ನಿರೀಕ್ಷೆಯಲ್ಲೇ ಮಾತನಾಡುತ್ತಾರೆ. ಈ ಜಗತ್ತು ಮಾತಿನಿಂದಲೇ ತುಂಬಿದೆ. ಆದರೆ ಈ ಮಾತುಗಳ ನಡುವೆ ನಿಂತು ದಾರಿ ತಪ್ಪಿ ನಿಮ್ಮ ಕರ್ತವ್ಯವನ್ನು ಮರೆತರೆ ಅದೇ ನಿಜವಾದ ಸೋಲು. ನಮ್ಮ ಪುರಾತನ ಸಂಸ್ಕೃತಿ ನಮಗೊಂದು ಗಟ್ಟಿಯಾದ ಸತ್ಯವನ್ನು ಹೇಳಿಕೊಟ್ಟಿದೆ. ನಿನ್ನ ಕೆಲಸ ನಿನ್ನದು, ಅದರ ಫಲ ಭಗವಂತನದ್ದು. ಈ ಮಾತು ಕೇಳಲು ಸರಳವಾಗಿದೆ, ಆದರೆ ಜೀವನದಲ್ಲಿ ಅನುಸರಿಸಲು ತುಂಬಾ ಕಠಿಣ. ಏಕೆಂದರೆ ನಾವು ಫಲವನ್ನು ನೋಡುತ್ತೇವೆ, ಮಾತುಗಳನ್ನು ಕೇಳುತ್ತೇವೆ, ಟೀಕೆಗಳಿಗೆ ಹೆದರುತ್ತೇವೆ. ಆದರೆ ಕರ್ಮದ ನಿಯಮ ಮಾತ್ರ ಮೌನವಾಗಿ ಕೆಲಸ ಮಾಡುತ್ತದೆ. ಅದು ಶಬ್ದ ಮಾಡುವುದಿಲ್ಲ, ಘೋಷಣೆ ಮಾಡುವುದಿಲ್ಲ, ಆದರೆ ಸಮಯ ಬಂದಾಗ ತಪ್ಪದೇ ಫಲ ನೀಡುತ್ತದೆ. ನೀವೊಂದು ಬೀಜ ಬಿತ್ತಿದರೆ ಅದನ್ನು ಪ್ರತಿದಿನ ನೆಲವನ್ನು ತೆರೆದು ನೋಡಬೇಕಾಗಿಲ್ಲ, ನೀರು ಹಾಕಿ ನಂಬಿಕೆಯಿಂದ ಕಾಯಬೇಕು. ಬೀಜವು ಮಣ್ಣಿನೊಳಗೆ ಮೌನವಾಗಿ ಹೋರಾಡುತ್ತದೆ. ಹೊರಗಿನಿಂದ ನೋಡಿದವರಿಗೆ ಏನೂ ಆಗುತ್ತಿಲ್ಲ ಅನ್ನಿಸುತ್ತದೆ, ಆದರೆ ಒಳಗೆ ಒಂದು ಕ್ರಾಂತಿ ನಡೆಯುತ್ತಿರುತ್ತದೆ. ಅದೇ ರೀತಿ ನಿಮ್ಮ ಕರ್ಮವು. ಹೊರಗೆ ಜನರು ಇವನಿಂದ ಏನೂ ಆಗಲ್ಲ ಎಂದು ಮಾತನಾಡಬಹುದು, ಆದರೆ ಒಳಗೆ ನಿಮ್ಮ ಶ್ರಮ, ನಿಮ್ಮ ಶಿಸ್ತು, ನಿಮ್ಮ ಸಹನೆ ಒಂದು ದೊಡ್ಡ ಬದಲಾವಣೆಗೆ ಸಿದ್ಧವಾಗಿರುತ್ತದೆ. ಮಾತುಗಳ ಶಬ್ದ ಕ್ಷಣಿಕ, ಕರ್ಮದ ಶಕ್ತಿ ಶಾಶ್ವತ. ಜನರ ಮಾತುಗಳು ಗಾಳಿಯಂತೆ ಬರುತ್ತದೆ, ಹೋಗುತ್ತದೆ, ಆದರೆ ಕರ್ಮದ ಫಲ ಛಾಯೆಯಂತೆ ನಿಮ್ಮನ್ನು ಬಿಡುವುದಿಲ್ಲ. ಕೆಲವರು ನಿಮ್ಮನ್ನು ಕುಗ್ಗಿಸಲು ಮಾತನಾಡುತ್ತಾರೆ, ಕೆಲವರು ನಿಮ್ಮನ್ನು ಪರೀಕ್ಷಿಸಲು ಮಾತನಾಡುತ್ತಾರೆ, ಇನ್ನೂ ಕೆಲವರು ತಮ್ಮ ಅಸಮಾಧಾನವನ್ನು ನಿಮ್ಮ ಮೇಲೆ ಸುರಿಸಲು ಮಾತನಾಡುತ್ತಾರೆ. ಇವೆಲ್ಲವೂ ಜೀವನದ ಭಾಗವೇ. ಆದರೆ ಈ ಮಾತುಗಳನ್ನೇ ಜೀವನದ ದಿಕ್ಕು ಎಂದುಕೊಂಡರೆ ನೀವು ನಿಮ್ಮ ಆತ್ಮದ ಧ್ವನಿಯನ್ನು ಕಳೆದುಕೊಳ್ಳುತ್ತೀರಿ. ಆತ್ಮದ ಧ್ವನಿ ಯಾವತ್ತೂ ಶಾಂತವಾಗಿರುತ್ತದೆ. ಅದು ಕೂಗುವುದಿಲ್ಲ, ಅದು ಹೇಳುತ್ತದೆ, ನಿನ್ನ ಕೆಲಸವನ್ನು ಮುಂದುವರಿಸು. ಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಿದ ಮಾತು ಇಂದು ಕೂಡ ಅಷ್ಟೇ ಪ್ರಸಕ್ತ. ಕರ್ಮ ಮಾಡು, ಫಲದ ಆಸೆ ಬಿಡು. ಈ ಮಾತು ಕೇವಲ ತತ್ವವಲ್ಲ, ಅದು ಜೀವನ ನಿರ್ವಹಣೆಯ ಸೂತ್ರ.
ಫಲದ ಬಗ್ಗೆ ಹೆಚ್ಚು ಯೋಚಿಸುವವನು ಭಯದಲ್ಲಿ ಬದುಕುತ್ತಾನೆ. ಮಾತುಗಳ ಬಗ್ಗೆ ಹೆಚ್ಚು ಯೋಚಿಸುವವನು ಸಂಶಯದಲ್ಲಿ ಬದುಕುತ್ತಾನೆ. ಆದರೆ ಕರ್ಮದ ಮೇಲೆ ನಿಂತವನು ಶಾಂತಿಯಲ್ಲಿ ಬದುಕುತ್ತಾನೆ. ನಿಮ್ಮ ಜೀವನದಲ್ಲಿ ಒಂದು ಕ್ಷಣ ಯೋಚಿಸಿ ನೋಡಿ. ನೀವು ಮೌನವಾಗಿ ಯಾರಿಗೂ ಹೇಳದೆ ಶ್ರಮಪಟ್ಟ ಸಂದರ್ಭಗಳು ಯಾವುವು? ಆ ಸಂದರ್ಭಗಳೇ ನಿಮ್ಮನ್ನು ಮುಂದೆ ಕರೆದೊಯ್ದಿವೆ. ಆದರೆ ನೀವು ಹೆಚ್ಚು ಮಾತುಗಳಿಗೆ ಕಿವಿಗೊಟ್ಟ ಸಂದರ್ಭಗಳು, ಅಲ್ಲಿ ನೀವು ನಿಂತು ಹೋಗಿದ್ದೀರಿ. ಇದು ಅನುಭವದ ಸತ್ಯ. ಮಾತುಗಳು ದಾರಿ ತಪ್ಪಿಸುತ್ತವೆ, ಕರ್ಮ ದಾರಿ ತೋರಿಸುತ್ತವೆ. ಕೆಲವರು ನಿಮ್ಮನ್ನು ಹೀಗೆ ಹೇಳುತ್ತಾರೆ, ಇವನಿಂದ ಏನೂ ಆಗಲ್ಲ. ಇನ್ನೂ ಕೆಲವರು, ಇದು ಸಮಯ ವ್ಯರ್ಥ. ಮತ್ತೆ ಕೆಲವರು, ಇದು ಸಾಧ್ಯವೇ ಇಲ್ಲ. ಆದರೆ ಕರ್ಮ ಎಂದಿಗೂ ಹೀಗೆ ಹೇಳುವುದಿಲ್ಲ. ಕರ್ಮ ಕೇಳುವುದು ಒಂದೇ ಪ್ರಶ್ನೆ: ನೀನು ನಿಲ್ಲುತ್ತೀಯಾ ಅಥವಾ ಮುಂದುವರಿಯುತ್ತೀಯಾ? ಈ ಪ್ರಶ್ನೆಗೆ ನೀವು ಪ್ರತಿದಿನ ಉತ್ತರ ಕೊಡುತ್ತಿರುತ್ತೀರಿ. ಬೆಳಿಗ್ಗೆ ಎದ್ದು ಕೆಲಸಕ್ಕೆ ಕೈ ಹಾಕಿದಾಗ, ನಿರಾಶೆಯ ನಡುವೆಯೂ ಪ್ರಯತ್ನ ಮಾಡಿದಾಗ, ಕಷ್ಟದ ನಡುವೆಯೂ ಸತ್ಯದ ದಾರಿಯಲ್ಲಿ ನಿಂತಾಗ ನೀವು ಕರ್ಮಕ್ಕೆ ಉತ್ತರ ಕೊಟ್ಟಿರುತ್ತೀರಿ. ಜೀವನದಲ್ಲಿ ತಡವಾಗಬಹುದು, ಆದರೆ ತಪ್ಪಾಗುವುದಿಲ್ಲ. ಫಲ ಬರುವುದಕ್ಕೆ ಸಮಯ ಬೇಕಾಗಬಹುದು, ಆದರೆ ಅದು ತಪ್ಪದೇ ಬರುತ್ತದೆ. ಇದು ಪ್ರಕೃತಿಯ ನಿಯಮ. ಸೂರ್ಯೋದಯ ತಡವಾದರೂ ಸೂರ್ಯೋದಯವಾಗದೇ ಇರುವುದಿಲ್ಲ. ಹಾಗೆಯೇ ನಿಮ್ಮ ಶ್ರಮದ ಬೆಳಕು ಕೂಡ ಒಂದು ದಿನ ಹೊರಹೊಮ್ಮುತ್ತದೆ. ಇಂದು ಜನರು ನಗಬಹುದು, ಇಂದು ಜನರು ಮಾತಾಡಬಹುದು, ಇಂದು ನಿಮ್ಮ ಪ್ರಯತ್ನವನ್ನು ಅರ್ಥಮಾಡಿಕೊಳ್ಳದೇ ಇರಬಹುದು. ಆದರೆ ನಾಳೆ ನಿಮ್ಮ ಕೆಲಸವೇ ಮಾತನಾಡುತ್ತದೆ. ಆ ದಿನ ನಿಮ್ಮ ಮಾತುಗಳ ಅಗತ್ಯವಿರುವುದಿಲ್ಲ. ನಿಮ್ಮ ಮೌನದ ಶ್ರಮವೇ ನಿಮ್ಮ ಪರಿಚಯವಾಗುತ್ತದೆ. ಮಾತಾಡುವವರು ಮಾತಾಡಲಿ, ನಿಂದಿಸುವವರು ನಿಂದಿಸಲಿ, ಅನುಮಾನಿಸುವವರು ಅನುಮಾನಿಸಲಿ. ನೀವು ಮಾತ್ರ ನಿಮ್ಮ ಕೆಲಸವನ್ನು ನಿಲ್ಲಿಸಬೇಡಿ, ಏಕೆಂದರೆ ಕರ್ಮದ ಫಲ ತಪ್ಪುವುದಿಲ್ಲ. ಈ ಸತ್ಯವನ್ನು ಅರ್ಥಮಾಡಿಕೊಂಡ ದಿನ ಜೀವನದಲ್ಲಿ ಭಯ ಕಡಿಮೆಯಾಗುತ್ತದೆ, ಶಾಂತಿ ಹೆಚ್ಚಾಗುತ್ತದೆ. ನೀವು ಜನರನ್ನು ತೃಪ್ತಿಪಡಿಸಲು ಬದುಕುವುದನ್ನು ನಿಲ್ಲಿಸಿ ನಿಮ್ಮ ಆತ್ಮವನ್ನು ತೃಪ್ತಿಪಡಿಸಲು ಆರಂಭಿಸುತ್ತೀರಿ. ಅಲ್ಲಿ ನಿಜವಾದ ಯಶಸ್ಸು ಶುರುವಾಗುತ್ತದೆ.
ಕರ್ಮದ ದಾರಿಯಲ್ಲಿ ಸಾಗುವವನಿಗೆ ಮೊದಲಿಗೆ ಎದುರಾಗುವುದು ಒಂದು ಮೌನದ ಪರೀಕ್ಷೆ. ಹೊರಗೆ ಎಲ್ಲರೂ ಮಾತನಾಡುತ್ತಿರುತ್ತಾರೆ, ಆದರೆ ಒಳಗೆ ನಿಮ್ಮ ಶ್ರಮ ಮಾತ್ರ ಮಾತಿಲ್ಲದೆ ನಡೆಯುತ್ತಿರುತ್ತದೆ. ಈ ಮೌನವೇ ಅನೇಕರಿಗೆ ಭಯವನ್ನುಂಟು ಮಾಡುತ್ತದೆ. ನಾನು ಇಷ್ಟೆಲ್ಲ ಶ್ರಮ ಪಟ್ಟರೂ ಏಕೆ ಯಾರಿಗೂ ಕಾಣಿಸುತ್ತಿಲ್ಲ ಎಂಬ ಪ್ರಶ್ನೆ ಮನಸ್ಸನ್ನು ಕಾಡುತ್ತದೆ. ಆದರೆ ಇದೇ ಕರ್ಮದ ಮೊದಲ ಪಾಠ. ಕರ್ಮ ಎಂದಿಗೂ ತಕ್ಷಣದ ಪ್ರಶಂಸೆಗೆ ಕೆಲಸ ಮಾಡುವುದಿಲ್ಲ, ಅದು ಸಮಯಕ್ಕೆ ಕೆಲಸ ಮಾಡುತ್ತದೆ.
ನದಿಯ ಹರಿವು ನೋಡಿದರೆ ಮೇಲ್ಮೈಯಲ್ಲಿ ಶಾಂತವಾಗಿರುತ್ತದೆ, ಆದರೆ ಅದರ ಒಳಗಡೆ ಎಷ್ಟೊಂದು ಶಕ್ತಿ ಅಡಗಿದೆ ಎಂಬುದು ಕೆಲವೊಮ್ಮೆ ಕಾಣುವುದೇ ಇಲ್ಲ. ಅದೇ ರೀತಿ ನಿಮ್ಮ ಜೀವನದ ಪ್ರಯತ್ನಗಳು ಹೊರಗಿನಿಂದ ನೋಡುವವರಿಗೆ ಏನೂ ಬದಲಾಗುತ್ತಿಲ್ಲ ಅನ್ನಿಸಬಹುದು, ಆದರೆ ನಿಮ್ಮೊಳಗೆ ಒಂದು ದೃಢತೆ ರೂಪುಗೊಳ್ಳುತ್ತಿರುತ್ತದೆ. ಅದೇ ದೃಢತೆ ಮುಂದೆ ನಿಮ್ಮನ್ನು ಕುಸಿಯದಂತೆ ಹಿಡಿದಿಡುತ್ತದೆ. ಮಾತುಗಳು ಬಹುಸಾರ ಅಜ್ಞಾನದಿಂದ ಬರುತ್ತವೆ. ಕೆಲವರು ನಿಮ್ಮ ಸ್ಥಿತಿಯನ್ನು ನೋಡಿ ಮಾತನಾಡುತ್ತಾರೆ, ನಿಮ್ಮ ಭವಿಷ್ಯವನ್ನಲ್ಲ. ಅವರು ನಿಮ್ಮ ಇಂದಿನ ಸ್ಥಿತಿಯನ್ನೇ ಅಂತಿಮ ಎಂದುಕೊಳ್ಳುತ್ತಾರೆ. ಆದರೆ ಕರ್ಮ ಇಂದಿನ ಸ್ಥಿತಿಯನ್ನಲ್ಲ, ನಾಳೆಯ ಸಾಧ್ಯತೆಯನ್ನು ರೂಪಿಸುತ್ತದೆ. ನೀವು ಇಂದು ಮಾಡುತ್ತಿರುವ ಸಣ್ಣ ಪ್ರಯತ್ನಗಳೇ ನಾಳೆ ದೊಡ್ಡ ಫಲವಾಗಿ ಬೆಳೆಯುತ್ತವೆ. ನಮ್ಮ ಜೀವನದಲ್ಲಿ ಕೆಲ ಸಂದರ್ಭಗಳು ಬರುತ್ತವೆ. ನೀವು ಸರಿದಾರಿಯಲ್ಲಿದ್ದರೂ ಎಲ್ಲವೂ ತಪ್ಪಾಗುತ್ತಿರುವಂತೆ ಅನಿಸುತ್ತದೆ. ಆ ಸಮಯದಲ್ಲಿ ಜನರ ಮಾತುಗಳು ಇನ್ನಷ್ಟು ಕಠಿಣವಾಗುತ್ತವೆ. ನೋಡಾ, ನಾವು ಹೇಳಿದ್ವಲ್ಲ ಎಂದು ಕೆಲವರು ಸಂತೋಷಪಡುವರು. ಆದರೆ ಆ ಕ್ಷಣವೇ ನಿಮ್ಮ ಪರೀಕ್ಷೆಯ ಘಟ್ಟ. ನೀವು ಮಾತುಗಳಿಗೆ ಕಿವಿಗೊಟ್ಟರೆ ನಿಮ್ಮ ಕರ್ಮದ ದಾರಿಯಿಂದ ತಿರುಗಿಬಿಡುತ್ತೀರಿ. ನೀವು ಕರ್ಮಕ್ಕೆ ನಿಷ್ಠರಾಗಿದ್ದರೆ ಕಾಲವೇ ಉತ್ತರ ಕೊಡುತ್ತದೆ. ಕಾಲ ಎಂಬುದು ಕರ್ಮದ ಅತ್ಯಂತ ನಿಷ್ಠಾವಂತ ಮಿತ್ರ. ಅದು ಯಾರ ಪರವಾಗಿಯೂ ತಕ್ಷಣ ನಿಲ್ಲುವುದಿಲ್ಲ, ಆದರೆ ಅದು ಸತ್ಯವನ್ನು ಮರೆತೂ ಬಿಡುವುದಿಲ್ಲ. ಇಂದು ನಿಮ್ಮ ವಿರುದ್ಧ ಇರುವ ಕಾಲ ನಾಳೆ ನಿಮ್ಮ ಪರವಾಗಿಯೇ ನಿಲ್ಲುತ್ತದೆ, ನೀವು ನಿಲ್ಲದೆ ನಡೆದರೆ. ಸಮಯ ಎಲ್ಲವನ್ನೂ ದಾಖಲಿಸಿಕೊಳ್ಳುತ್ತದೆ. ನಿಮ್ಮ ಬೆವರು, ನಿಮ್ಮ ಕಣ್ಣೀರು, ನಿಮ್ಮ ಮೌನದ ಹೋರಾಟ ಎಲ್ಲವೂ ಕಾಲದ ನೆನಪಿನಲ್ಲಿ ಉಳಿಯುತ್ತದೆ. ಮನುಷ್ಯನ ಸಮಸ್ಯೆ ಏನೆಂದರೆ ಅವನು ಫಲವನ್ನು ಬೇಗ ಬಯಸುತ್ತಾನೆ. ಬೀಜ ಬಿತ್ತಿದ ಮರುದಿನವೇ ಫಲ ಬಯಸುತ್ತಾನೆ. ಆದರೆ ಪ್ರಕೃತಿ ಯಾವತ್ತೂ ಆತುರ ಮಾಡುವುದಿಲ್ಲ. ಪ್ರಕೃತಿಗೆ ಗೊತ್ತಿದೆ, ಪಕ್ವತೆಗೆ ಸಮಯ ಬೇಕು. ನಿಮ್ಮ ಜೀವನದ ಫಲವೂ ಹಾಗೆ. ನೀವು ಪಕ್ವರಾಗಬೇಕು. ಶ್ರಮದಲ್ಲಿ, ಸಹನೆಯಲ್ಲಿ, ಅರ್ಥದಲ್ಲಿ ಪಕ್ವರಾಗಬೇಕು. ಆಗ ಫಲವೂ ನಿಮ್ಮನ್ನು ಹುಡುಕಿ ಬರುತ್ತದೆ. ಕೆಲವರು ನಿಮ್ಮನ್ನು ಹೋಲಿಕೆ ಮಾಡುತ್ತಾರೆ. ಅವನು ಇಷ್ಟು ಬೇಗ ಮುಂದೆ ಹೋದ, ನೀನೇಕೆ ಇಲ್ಲ ಎಂದು ಪ್ರಶ್ನಿಸುತ್ತಾರೆ. ಆದರೆ ಪ್ರತಿಯೊಬ್ಬರ ಕರ್ಮಯಾತ್ರೆ ವಿಭಿನ್ನ. ಒಂದೇ ಸಮಯದಲ್ಲಿ ಬೀಜ ಬಿತ್ತಿದರೂ ಎಲ್ಲ ಗಿಡಗಳೂ ಒಂದೇ ದಿನ ಫಲ ಕೊಡುವುದಿಲ್ಲ. ಕೆಲವಕ್ಕೆ ಹೆಚ್ಚು ಮಣ್ಣು ಬೇಕು, ಕೆಲವಕ್ಕೆ ಹೆಚ್ಚು ನೀರು, ಕೆಲವಕ್ಕೆ ಹೆಚ್ಚು ಸೂರ್ಯ. ನಿಮ್ಮ ಜೀವನಕ್ಕೂ ಹಾಗೆಯೇ. ನಿಮ್ಮ ಸಮಯ ನಿಮ್ಮದೇ. ಕರ್ಮದ ದಾರಿಯಲ್ಲಿ ನಡೆಯುವವನು ಇತರರ ವೇಗವನ್ನು ನೋಡಿ ಗಾಬರಿಯಾಗುವುದಿಲ್ಲ. ಅವನು ತನ್ನ ಹೆಜ್ಜೆಯನ್ನು ನೋಡುತ್ತಾನೆ. ಪ್ರತಿದಿನ ಒಂದು ಹೆಜ್ಜೆ ಮುಂದೆ ಇಡುತ್ತಾನೆ. ಆ ಹೆಜ್ಜೆ ಸಣ್ಣದಾಗಿರಬಹುದು, ಆದರೆ ಅದು ಸತ್ಯದ ದಿಕ್ಕಿನಲ್ಲಿ ಇರುತ್ತದೆ. ಅದೇ ಮುಖ್ಯ. ದೊಡ್ಡ ಹೆಜ್ಜೆ ಹಿಂದೆ ಬಿದ್ದರೆ ಪ್ರಯೋಜನವಿಲ್ಲ, ಸಣ್ಣ ಹೆಜ್ಜೆ ಮುಂದೆ ಇದ್ದರೆ ಸಾಕು. ಮಾತುಗಳು ಕೆಲವೊಮ್ಮೆ ವಿಷದಂತೆ ಕೆಲಸ ಮಾಡುತ್ತವೆ. ಅವು ನಿಮ್ಮ ಮನಸ್ಸಿನಲ್ಲಿ ಸಂಶಯವನ್ನು ಬೀಜದಂತೆ ಬಿತ್ತುತ್ತವೆ. ನಾನು ಸರಿಯಾದ ದಾರಿಯಲ್ಲಿದ್ದೇನಾ ಎಂಬ ಪ್ರಶ್ನೆ ಹುಟ್ಟಿಸುತ್ತದೆ. ಆದರೆ ಈ ಪ್ರಶ್ನೆಗೂ ಉತ್ತರ ಕರ್ಮದಲ್ಲೇ ಇದೆ. ನೀವು ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಕೆಲಸ ಮಾಡುತ್ತಿದ್ದರೆ ದಾರಿ ತಪ್ಪುವ ಪ್ರಶ್ನೆಯೇ ಇಲ್ಲ. ದಾರಿ ತಪ್ಪುವುದು ಮಾತುಗಳಿಗೆ ಕಿವಿಕೊಟ್ಟಾಗ ಮಾತ್ರ.
ನಿಮ್ಮ ಜೀವನದಲ್ಲಿ ನೀವು ಗಮನಿಸಿರಬಹುದು, ನೀವು ಮೌನವಾಗಿ ಕೆಲಸ ಮಾಡಿದ ದಿನಗಳಲ್ಲೇ ನಿಮ್ಮ ಮನಸ್ಸು ಹೆಚ್ಚು ಶಾಂತವಾಗಿರುತ್ತದೆ. ಆದರೆ ನೀವು ನಿಮ್ಮನ್ನು ಸಮರ್ಥಿಸಿಕೊಳ್ಳಲು, ಜನರಿಗೆ ಉತ್ತರ ಕೊಡಲು ಆರಂಭಿಸಿದಾಗ ಶಕ್ತಿ ಕುಗ್ಗುತ್ತದೆ. ಏಕೆಂದರೆ ನಿಮ್ಮ ಶಕ್ತಿ ಮಾತುಗಳಲ್ಲಿ ಕರಗಿ ಹೋಗುತ್ತದೆ. ಕರ್ಮಕ್ಕೆ ಬೇಕಾದ ಶಕ್ತಿ ಉಳಿಯುವುದಿಲ್ಲ. ಆದ್ದರಿಂದಲೇ ಜ್ಞಾನಿಗಳು ಹೇಳುತ್ತಾರೆ, ಕಡಿಮೆ ಮಾತು, ಹೆಚ್ಚು ಕೆಲಸ. ಇದು ಕೇವಲ ಶಿಸ್ತುವಲ್ಲ, ಇದು ಆತ್ಮರಕ್ಷಣೆ. ನಿಮ್ಮ ಶಕ್ತಿಯನ್ನು ಉಳಿಸಿಕೊಳ್ಳುವ ಮಾರ್ಗ, ನಿಮ್ಮ ಗಮನವನ್ನು ಕಾಪಾಡಿಕೊಳ್ಳುವ ವಿಧಾನ, ನಿಮ್ಮ ದಾರಿಯನ್ನು ಸ್ಪಷ್ಟವಿಡುವ ಸಾಧನ. ಕರ್ಮದ ಫಲ ಕೆಲವೊಮ್ಮೆ ತಡವಾಗಿ ಬರುತ್ತದೆ, ಆದರೆ ಅದು ಬಂದಾಗ ಸಂಪೂರ್ಣವಾಗಿ ಬರುತ್ತದೆ. ಅದು ನಿಮ್ಮ ಜೀವನದ ಒಂದು ಭಾಗವನ್ನೇ ಬದಲಾಯಿಸುವ ಶಕ್ತಿಯನ್ನು ಹೊಂದಿರುತ್ತದೆ. ಆಗ ಹಿಂದೆ ನಿಮ್ಮ ಬಗ್ಗೆ ಮಾತನಾಡಿದವರೇ, ನಾವು ಅವನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡೆವು ಎಂದು ಹೇಳುವ ದಿನ ಬರುತ್ತದೆ. ಆದರೆ ಆ ಕ್ಷಣ ನೀವು ಉತ್ತರ ಕೊಡಬೇಕಾಗಿಲ್ಲ, ನಿಮ್ಮ ಜೀವನವೇ ಉತ್ತರವಾಗಿರುತ್ತದೆ. ಈ ಕಾರಣಕ್ಕೆ ಇಂದು ನೀವೊಂದು ನಿರ್ಧಾರ ಮಾಡಬೇಕು. ಮಾತುಗಳನ್ನು ಕೇಳಿ ನಿಲ್ಲಬೇಕಾ ಅಥವಾ ಮಾತುಗಳನ್ನು ಮೀರಿ ನಡೆಯಬೇಕಾ? ಜನರನ್ನು ತೃಪ್ತಿಪಡಿಸಲು ಬದುಕಬೇಕಾ ಅಥವಾ ನಿಮ್ಮ ಕರ್ಮವನ್ನು ಗೌರವಿಸಲು ಬದುಕಬೇಕಾ? ಈ ನಿರ್ಧಾರವೇ ನಿಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ಮಾತನಾಡುವವರು ಮಾತನಾಡುತ್ತಾರೆ, ಅದು ಅವರ ಸ್ವಭಾವ. ನೀವು ಕೆಲಸ ಮಾಡಬೇಕು, ಅದು ನಿಮ್ಮ ಧರ್ಮ. ಕರ್ಮದ ದಾರಿಯಲ್ಲಿ ನಿಂತವನಿಗೆ ಭಯವಿಲ್ಲ, ಏಕೆಂದರೆ ಅವನಿಗೆ ಗೊತ್ತಿದೆ, ಕರ್ಮದ ಫಲ ತಪ್ಪುವುದಿಲ್ಲ. ಈ ಅರಿವು ಬಂದ ಕ್ಷಣದಿಂದಲೇ ಜೀವನದಲ್ಲಿ ಒಂದು ಗಂಭೀರ ಶಾಂತಿ ನೆಲೆಸುತ್ತದೆ.
ಕರ್ಮದ ದಾರಿಯಲ್ಲಿ ಸಾಗುವಾಗ ಒಂದು ಹಂತ ಬರುತ್ತದೆ. ಅಲ್ಲಿ ಶ್ರಮ ಇದೆ, ಆದರೆ ಫಲ ಕಾಣಿಸುವುದಿಲ್ಲ. ನಂಬಿಕೆ ಇದೆ, ಆದರೆ ಸ್ಪಷ್ಟತೆ ಕಾಣಿಸುವುದಿಲ್ಲ. ಮನಸ್ಸು ಕೇಳುತ್ತದೆ, ಇಷ್ಟು ಕಾಲ ಆಯಿತಲ್ಲ, ಇನ್ನೂ ಎಷ್ಟು? ಈ ಪ್ರಶ್ನೆ ತಪ್ಪಲ್ಲ, ಆದರೆ ಉತ್ತರವನ್ನು ಹುಡುಕುವ ಸ್ಥಳ ತಪ್ಪಾಗಬಾರದು. ಉತ್ತರ ಮಾತುಗಳಲ್ಲಿಲ್ಲ, ಅದು ಕರ್ಮದ ನಿರಂತರತೆಯಲ್ಲಿದೆ. ಈ ಹಂತವೇ ಬಹುಜನರನ್ನು ಸೋಲಿಸುತ್ತದೆ. ಯಾಕೆಂದರೆ ಇಲ್ಲಿ ಹೊರಗಿನ ಶತ್ರುಗಳಿಲ್ಲ, ಒಳಗಿನ ಶಬ್ದವೇ ದೊಡ್ಡ ಶತ್ರು. ನಿಲ್ಬೇಕಾ, ಮಾರ್ಗ ಬದಲಿಸಬೇಕಾ, ಇದು ನನ್ನಿಂದ ಆಗುವುದೇ ಎಂಬ ಆಂತರಿಕ ಮಾತುಗಳು ಆರಂಭವಾಗುತ್ತವೆ. ಇವು ಹೊರಗಿನ ಟೀಕೆಗಿಂತ ಹೆಚ್ಚು ಅಪಾಯಕಾರಿ. ಹೊರಗಿನ ಮಾತುಗಳನ್ನು ನಾವು ತಳ್ಳಿಹಾಕಬಹುದು, ಆದರೆ ಒಳಗಿನ ಸಂಶಯವನ್ನು ಎದುರಿಸುವುದು ಕಷ್ಟ. ಆದರೆ ಇಲ್ಲಿ ಒಂದು ಸತ್ಯವನ್ನು ಅರಿಯಬೇಕು. ನಿಮ್ಮೊಳಗಿನ ಈ ಸಂಶಯವು ಕರ್ಮದ ಒಂದು ಭಾಗವೇ. ಇದು ನಿಮ್ಮ ಸಹನೆಯನ್ನು ಪರೀಕ್ಷಿಸುವ ಸಾಧನ. ಕರ್ಮದ ಫಲವನ್ನು ಎಲ್ಲರಿಗೂ ಕೊಡುವ ಮುನ್ನ ಕರ್ಮ ನಿಮ್ಮನ್ನು ಪರಿಶೀಲಿಸುತ್ತದೆ. ನೀನು ಫಲಕ್ಕಾಗಿ ಕೆಲಸ ಮಾಡುತ್ತಿದ್ದೀಯಾ ಅಥವಾ ಸತ್ಯಕ್ಕಾಗಿ ಎಂಬ ಪ್ರಶ್ನೆಯನ್ನು ಇದು ಕೇಳುತ್ತದೆ. ಈ ಪ್ರಶ್ನೆಗೆ ನೀವು ನಿಮ್ಮ ನಡೆ ಮೂಲಕ ಉತ್ತರ ಕೊಡಬೇಕು. ನಮ್ಮ ಪುರಾಣಗಳಲ್ಲಿ, ಇತಿಹಾಸದಲ್ಲಿ, ಎಲ್ಲ ಮಹಾನ್ ವ್ಯಕ್ತಿಗಳ ಜೀವನದಲ್ಲೂ ಈ ಮೌನದ ಹಂತವಿದೆ. ಅವರ ಜೀವನದ ಆ ಭಾಗವನ್ನು ನಾವು ಕಡಿಮೆ ನೋಡುತ್ತೇವೆ. ಯಾಕೆಂದರೆ ಅಲ್ಲಿ ಶಬ್ದವಿಲ್ಲ, ಅಲ್ಲಿ ಜಯಘೋಷಣೆಯಿಲ್ಲ, ಅಲ್ಲಿ ಕೇವಲ ಶ್ರಮ, ಸಹನೆ ಮತ್ತು ನಂಬಿಕೆ ಮಾತ್ರ. ಆದರೆ ಅದೇ ಹಂತವೇ ಅವರನ್ನು ಮಹಾನ್ ಮಾಡುತ್ತದೆ.
ಮಾತುಗಳ ಜಗತ್ತು ಯಾವತ್ತೂ ತ್ವರಿತ ಫಲವನ್ನು ತೋರಿಸುತ್ತದೆ. ಇದನ್ನು ಮಾಡಿದರೆ ತಕ್ಷಣ ಸಿಗುತ್ತದೆ ಎಂದು ಹೇಳುತ್ತದೆ. ಆದರೆ ಕರ್ಮದ ಜಗತ್ತು ನಿಧಾನವಾಗಿದೆ. ಅದು ಹೇಳುತ್ತದೆ, ನೀನು ಬದಲಾಗು, ನೀನು ಬೆಳೆ, ಫಲ ತಾನೇ ಬರುತ್ತದೆ. ಈ ನಿಧಾನತೆ ನಮಗೆ ಅಸಹನೀಯವಾಗಿ ಕಾಣಬಹುದು, ಆದರೆ ಇದೇ ನಿಧಾನತೆ ಫಲವನ್ನು ಶಾಶ್ವತವಾಗಿಸುತ್ತದೆ. ನೀವೊಂದು ಮನೆ ಕಟ್ಟುವಾಗ ಅಡಿಪಾಯವನ್ನು ಯಾರೂ ನೋಡೋದಿಲ್ಲ. ಆದರೆ ಅಡಿಪಾಯ ಬಲವಾಗಿರದೇ ಇದ್ದರೆ ಮೇಲ್ಮೈ ಎಷ್ಟು ಸುಂದರವಾಗಿದ್ದರೂ ಅದು ನಿಲ್ಲುವುದಿಲ್ಲ. ನಿಮ್ಮ ಜೀವನದ ಈ ಶ್ರಮದ ಕಾಲವೇ ಅಡಿಪಾಯ. ಜನರಿಗೆ ಕಾಣಿಸದ ಈ ದಿನಗಳೇ ನಾಳೆ ನಿಮ್ಮನ್ನು ಕುಸಿಯದಂತೆ ಹಿಡಿದಿಡುತ್ತವೆ. ಕೆಲವೊಮ್ಮೆ ಜೀವನ ನಿಮ್ಮನ್ನು ಒಂಟಿಯಾಗಿಸುತ್ತದೆ. ನಿಮ್ಮ ದಾರಿಯಲ್ಲಿ ನಿಮ್ಮೊಂದಿಗೆ ನಡೆಯುವವರು ಕಡಿಮೆಯಾಗುತ್ತಾರೆ. ಮೊದಲು ಪ್ರೋತ್ಸಾಹಿಸಿದವರೇ ಮೌನವಾಗುತ್ತಾರೆ. ಈ ಒಂಟಿತನ ನೋವು ಕೊಡಬಹುದು, ಆದರೆ ಇದು ಶಿಕ್ಷೆಯಲ್ಲ, ಇದು ಶುದ್ಧೀಕರಣ. ಜನರ ಮಾತುಗಳ ಶಬ್ದ ಕಡಿಮೆಯಾದಾಗ ಮಾತ್ರ ನಿಮ್ಮ ಆತ್ಮದ ಧ್ವನಿ ಸ್ಪಷ್ಟವಾಗುತ್ತದೆ. ಈ ಆತ್ಮದ ಧ್ವನಿ ಯಾವತ್ತೂ ನಿಮಗೆ ಒಂದು ಮಾತು ಹೇಳುತ್ತದೆ, ಮುಂದುವರೆಯು. ಅದು ಕಾರಣ ಕೊಡದು, ಭರವಸೆ ಕೊಡದು, ಆದರೆ ದಾರಿ ತೋರಿಸುತ್ತದೆ. ಈ ಧ್ವನಿಯನ್ನು ನಂಬಿದವರು ಯಾವತ್ತೂ ಖಾಲಿಹಸ್ತರಾಗಿಲ್ಲ, ಯಾಕೆಂದರೆ ಇದು ಕರ್ಮದ ಧ್ವನಿ. ನಮ್ಮ ಸಮಾಜದಲ್ಲಿ ಒಂದು ವಿಚಿತ್ರತೆ ಇದೆ. ಪ್ರಯತ್ನಿಸುವವನು ಪ್ರಶ್ನೆಗೊಳಗಾಗುತ್ತಾನೆ, ಪ್ರಯತ್ನಿಸದವನು ಸುರಕ್ಷಿತನಾಗಿರುತ್ತಾನೆ. ಯಾಕೆಂದರೆ ಪ್ರಯತ್ನಿಸದವನು ಯಾರಿಗೂ ಅಪಾಯವಲ್ಲ. ಆದರೆ ಪ್ರಯತ್ನಿಸುವವನು ಬದಲಾವಣೆಯ ಸಂಕೇತ. ಬದಲಾವಣೆ ಯಾವತ್ತೂ ವಿರೋಧವನ್ನು ಹುಟ್ಟಿಸುತ್ತದೆ. ಆದ್ದರಿಂದ ನಿಮ್ಮ ಮೇಲೆ ಮಾತುಗಳು ಬಂದರೆ ಅರ್ಥ ಮಾಡಿಕೊಂಡು ಬಿಡಿ, ನೀವು ಚಲಿಸುತ್ತಿದ್ದೀರಿ. ನೀವು ನಿಂತಿದ್ದರೆ ಯಾರೂ ನಿಮ್ಮ ಬಗ್ಗೆ ಮಾತನಾಡುವುದಿಲ್ಲ. ನೀವು ಮುಂದೆ ಸಾಗಿದಾಗ ಮಾತ್ರ ಜನರು ಗಮನಿಸುತ್ತಾರೆ. ಗಮನದ ಜೊತೆಗೆ ಮಾತು ಬರುತ್ತದೆ, ಮಾತಿನ ಜೊತೆಗೆ ಅನುಮಾನ ಬರುತ್ತದೆ. ಇದು ಸಹಜ. ಇದನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳಬೇಡಿ. ಇದು ನಿಮ್ಮ ದಾರಿಯ ಸನ್ನೆ. ಕರ್ಮದ ದಾರಿಯಲ್ಲಿ ಸಾಗುವವನಿಗೆ ಒಂದು ದಿನ ಬರುತ್ತದೆ. ಅಂದು ಅವನು ಹಿಂದಿರುಗಿ ನೋಡುತ್ತಾನೆ. ಹಿಂದೆ ಅವನು ಅನುಭವಿಸಿದ ನೋವುಗಳು, ಅವಮಾನಗಳು, ಅನುಮಾನಗಳು ಎಲ್ಲವೂ ಅರ್ಥವಾಗುತ್ತವೆ. ಅವು ಇಲ್ಲದೇ ಇದ್ದರೆ ನಾನು ಇಷ್ಟು ಗಟ್ಟಿಯಾಗಿರಲಿಲ್ಲ ಎಂದು ಅವನು ಅರಿಯುತ್ತಾನೆ. ಈ ಅರಿವೇ ನಿಜವಾದ ಫಲ. ಫಲ ಎಂದರೆ ಕೇವಲ ಹಣ, ಹುದ್ದೆ, ಹೆಸರು ಅಲ್ಲ. ಫಲ ಎಂದರೆ ನೀವು ಆಗಿರುವ ವ್ಯಕ್ತಿ. ಶ್ರಮ ನಿಮ್ಮನ್ನು ಹೇಗೆ ರೂಪಿಸಿದೆ, ಕಷ್ಟ ನಿಮ್ಮನ್ನು ಹೇಗೆ ಬಲಪಡಿಸಿದೆ, ಇವೇ ನಿಜವಾದ ಸಾಧನೆ. ಹೊರಗಿನ ಸಾಧನೆಗಳು ಇದರ ನೆರಳು ಮಾತ್ರ. ಆದ್ದರಿಂದ ಇಂದು ನೀವು ಮತ್ತೆ ನಿಮ್ಮನ್ನು ನೆನಪಿಸಿಕೊಳ್ಳಿ. ನೀವು ಏಕೆ ಈ ದಾರಿಯನ್ನು ಆರಿಸಿದ್ದೀರಿ? ಜನರ ಮೆಚ್ಚುಗೆಗಾಗಿ ಅಲ್ಲ, ನಿಮ್ಮ ಆತ್ಮದ ತೃಪ್ತಿಗಾಗಿ. ಈ ಸತ್ಯವನ್ನು ಮರೆಯದಿದ್ದರೆ ಮಾತುಗಳು ನಿಮ್ಮನ್ನು ಕದಡುವುದಿಲ್ಲ. ಮಾತನಾಡುವವರು ಮಾತನಾಡುತ್ತಾರೆ, ಅದು ಅವರ ಕರ್ಮ. ನೀವು ನಿಮ್ಮ ಕೆಲಸವನ್ನು ಮುಂದುವರಿಸಬೇಕು, ಅದು ನಿಮ್ಮ ಧರ್ಮ. ಈ ಧರ್ಮದ ದಾರಿಯಲ್ಲಿ ನಿಂತವನಿಗೆ ಕಾಲವೇ ನ್ಯಾಯಾಧೀಶ ಮತ್ತು ಕಾಲ ಎಂದಿಗೂ ಅನ್ಯಾಯ ಮಾಡುವುದಿಲ್ಲ. ಅದು ತಡ ಮಾಡಬಹುದು, ಆದರೆ ತಪ್ಪು ಮಾಡುವುದಿಲ್ಲ.
ಕರ್ಮದ ಯಾತ್ರೆಯಲ್ಲಿ ಒಂದು ಅತ್ಯಂತ ಸೂಕ್ಷ್ಮವಾದ ಹಂತ ಬರುತ್ತದೆ. ಅಲ್ಲಿ ಹೊರಗಿನ ಗಲಾಟೆ ಕಡಿಮೆಯಾಗಿರುತ್ತದೆ, ಆದರೆ ಒಳಗಿನ ನಿಶ್ಶಬ್ದ ಹೆಚ್ಚು ಗಟ್ಟಿಯಾಗಿರುತ್ತದೆ. ಈ ನಿಶ್ಶಬ್ದವನ್ನು ಬಹುಜನ ಖಾಲಿತನ ಎಂದು ಭ್ರಮೆ ಮಾಡಿಕೊಳ್ಳುತ್ತಾರೆ. ಆದರೆ ಇದು ಖಾಲಿತನವಲ್ಲ, ಇದು ತುಂಬಿಕೊಳ್ಳುವ ಮೊದಲು ಇರುವ ಮೌನ, ಬಿರುಗಾಳಿ ಬೀಸುವ ಮೊದಲು ಇರುವ ಆಳವಾದ ಶಾಂತಿಯಂತೆ. ಈ ಹಂತದಲ್ಲಿ ಜೀವನ ನಿಮ್ಮನ್ನು ಪ್ರಶ್ನಿಸುವುದಿಲ್ಲ, ಜನರು ಹೆಚ್ಚು ಮಾತನಾಡುವುದಿಲ್ಲ, ಎಲ್ಲವೂ ಸಹಜವಾಗಿ ನಡೆಯುತ್ತಿರುವಂತೆ ಕಾಣುತ್ತದೆ. ಆದರೆ ಒಳಗಡೆ ಕರ್ಮ ತನ್ನ ಅಂತಿಮ ಕೆಲಸವನ್ನು ಮಾಡುತ್ತಿರುತ್ತದೆ. ನಿಮ್ಮನ್ನು ಫಲವನ್ನು ತಾಳುವಷ್ಟು ಬಲವಾಗಿಸಲು ನಿಮ್ಮ ಮನಸ್ಸನ್ನು ಪರೀಕ್ಷಿಸುತ್ತಿರುತ್ತದೆ. ಏಕೆಂದರೆ ಫಲವು ಹೊಣೆಗಾರಿಕೆ. ಫಲವು ಹೊಳಪು ಮಾತ್ರವಲ್ಲ, ಅದು ಭಾರವೂ ಹೌದು. ಅನೇಕರು ಫಲ ಬರುವ ಮುನ್ನವೇ ಕುಸಿದು ಬಿಡುತ್ತಾರೆ, ಏಕೆಂದರೆ ಅವರು ಫಲವನ್ನು ಕನಸಿನಂತೆ ನೋಡುತ್ತಾರೆ, ಆದರೆ ಅದರ ಜವಾಬ್ದಾರಿಯನ್ನು ಯೋಚಿಸುವುದಿಲ್ಲ. ಕರ್ಮ ಮಾತ್ರ ಯಾವತ್ತೂ ಸಂಪೂರ್ಣತೆಯನ್ನು ನೋಡುತ್ತದೆ. ಅದು ನಿಮಗೆ ಫಲ ಕೊಡುವ ಮುನ್ನ ನಿಮ್ಮನ್ನು ಒಳಗಿನಿಂದ ಗಟ್ಟಿಗೊಳಿಸುತ್ತದೆ. ಈ ಗಟ್ಟಿತನವೇ ಈ ಹಂತದ ಉದ್ದೇಶ. ಈ ಸಮಯದಲ್ಲಿ ನಿಮ್ಮ ಮನಸ್ಸು ಹಿಂದಿನ ದಿನಗಳನ್ನು ನೆನಪಿಸಿಕೊಳ್ಳುತ್ತದೆ. ನಾನು ಇಷ್ಟು ವರ್ಷ ಏನು ಮಾಡಿದೆ ಎಂಬ ಪ್ರಶ್ನೆ ಬರುತ್ತದೆ. ಇದು ಪಶ್ಚಾತ್ತಾಪವಲ್ಲ, ಇದು ಪರಿಶೀಲನೆ. ಕರ್ಮ ನಿಮ್ಮನ್ನು ನಿಮ್ಮ ಜೀವನದ ಲೆಕ್ಕಪತ್ರಗಳನ್ನು ನೋಡಿಸಲು ಒತ್ತಾಯಿಸುತ್ತದೆ. ನೀವು ಪ್ರಾಮಾಣಿಕವಾಗಿ ಬದುಕಿದ್ದೀರಾ? ನಿಮ್ಮ ಕೆಲಸದಲ್ಲಿ ಸತ್ಯವಿದೆಯಾ? ನಿಮ್ಮ ಉದ್ದೇಶ ಶುದ್ಧವಿದೆಯಾ? ಈ ಪ್ರಶ್ನೆಗಳಿಗೆ ನಿಮ್ಮ ಆತ್ಮ ನೀಡುವ ಉತ್ತರವೇ ಮುಂದಿನ ದಾರಿಯನ್ನು ತೆರೆಯುತ್ತದೆ. ಮಾತುಗಳ ಶಬ್ದ ಇಲ್ಲದಾಗ ಸತ್ಯದ ಧ್ವನಿ ಕೇಳಿಸುತ್ತದೆ. ಈ ಧ್ವನಿ ಯಾವತ್ತೂ ಮೃದು. ಅದು ಗದರಿಸುವುದಿಲ್ಲ, ಭಯಪಡಿಸುವುದಿಲ್ಲ, ಅದು ಕೇವಲ ನೆನಪಿಸುತ್ತದೆ. ನೀನು ಏಕೆ ಶುರು ಮಾಡಿದೆ ಎಂಬ ಆ ಮೊದಲ ಪ್ರಶ್ನೆಯನ್ನು ಮತ್ತೆ ನಿಮ್ಮ ಮುಂದೆ ಇಡುತ್ತದೆ. ಈ ಪ್ರಶ್ನೆಗೆ ಉತ್ತರ ಸಿಕ್ಕಾಗ ನಿಮ್ಮ ದಾರಿ ಮತ್ತೆ ಸ್ಪಷ್ಟವಾಗುತ್ತದೆ. ನಮ್ಮ ಜೀವನದಲ್ಲಿ ಅನೇಕ ಬಾರಿ ನಾವು ಫಲವನ್ನು ಬಯಸುತ್ತೇವೆ, ಆದರೆ ಪ್ರಕ್ರಿಯೆಯನ್ನು ಪ್ರೀತಿಸುವುದಿಲ್ಲ. ಆದರೆ ಕರ್ಮದ ದಾರಿಯಲ್ಲಿ ಪ್ರಕ್ರಿಯೆಯೇ ದೇವರು. ಪ್ರತಿದಿನದ ಸಣ್ಣ ಶ್ರಮ, ಸಣ್ಣ ತ್ಯಾಗ, ಸಣ್ಣ ನಿರ್ಧಾರಗಳು ಇವೆಲ್ಲವೂ ಸೇರಿ ದೊಡ್ಡ ಫಲವನ್ನು ರೂಪಿಸುತ್ತವೆ. ಈ ಸಣ್ಣತನವನ್ನು ಗೌರವಿಸಿದವನಿಗೆ ದೊಡ್ಡತನ ಸ್ವತಃ ಬಾಗಿಲು ತಟ್ಟುತ್ತದೆ. ಈ ಹಂತದಲ್ಲಿ ಕೆಲವೊಮ್ಮೆ ನಿಮ್ಮೊಳಗೆ ಒಂದು ವಿಚಿತ್ರ ಶಾಂತಿ ನೆಲೆಸುತ್ತದೆ. ಹೊರಗೆ ಏನೂ ಬದಲಾಗದಿದ್ದರೂ ಒಳಗೆ ಒಂದು ಸ್ಥಿರತೆ ಬರುತ್ತದೆ. ಇದು ಕರ್ಮದ ಅತ್ಯಂತ ಸುಂದರವಾದ ಕೊಡುಗೆ. ಏಕೆಂದರೆ ಈ ಶಾಂತಿ ಹೊರಗಿನ ಪರಿಸ್ಥಿತಿಗಳ ಮೇಲೆ ಅವಲಂಬಿತವಲ್ಲ. ಇದು ಒಳಗಿನ ನಂಬಿಕೆಯಿಂದ ಹುಟ್ಟಿದ ಶಾಂತಿ.
ಜನರು ಏನು ಹೇಳಿದರು ಎಂಬುದು ಈ ಹಂತದಲ್ಲಿ ಅರ್ಥ ಕಳೆದುಕೊಳ್ಳುತ್ತದೆ. ಪ್ರಶಂಸೆಯೂ ಅಷ್ಟೇ, ನಿಂದನೆಯೂ ಅಷ್ಟೇ. ಎರಡೂ ನಿಮ್ಮ ಮನಸ್ಸನ್ನು ಹೆಚ್ಚು ಕದಡುವುದಿಲ್ಲ. ಇದು ನಿರ್ಲಕ್ಷ್ಯವಲ್ಲ, ಇದು ಸಮತೋಲನ. ಈ ಸಮತೋಲನವೇ ಗೀತೆಯ ಸಾರ. ಸುಖದುಃಖಗಳಲ್ಲಿ ಸಮವಾಗಿರುವ ಮನಸ್ಸು. ಈ ಸಮತೋಲನ ಬಂದ ಮೇಲೆ ನಿಮ್ಮ ಕೆಲಸದ ಗುಣಮಟ್ಟವೇ ಬದಲಾಗುತ್ತದೆ. ನೀವು ಫಲಕ್ಕಾಗಿ ಕೆಲಸ ಮಾಡುವುದಿಲ್ಲ, ನೀವು ಸತ್ಯಕ್ಕಾಗಿ ಕೆಲಸ ಮಾಡುತ್ತೀರಿ. ಈ ಸತ್ಯವೇ ನಿಮ್ಮ ಕೆಲಸಕ್ಕೆ ಶಕ್ತಿ ನೀಡುತ್ತದೆ. ಈ ಶಕ್ತಿಯನ್ನು ಜನರು ಮಾತುಗಳಲ್ಲಿ ಅಳೆಯಲು ಸಾಧ್ಯವಿಲ್ಲ, ಆದರೆ ಅನುಭವಿಸಬಹುದು. ಇದೇ ಸಮಯದಲ್ಲಿ ಕೆಲವರು ಮತ್ತೆ ನಿಮ್ಮ ಜೀವನಕ್ಕೆ ಮರಳಿ ಬರುತ್ತಾರೆ. ಹಿಂದೆ ಅನುಮಾನಿಸಿದವರು, ಮೌನವಾಗಿದ್ದವರು ಮತ್ತೆ ಪ್ರಶ್ನೆಗಳನ್ನು ಕೇಳುತ್ತಾರೆ. ನೀನು ಇಷ್ಟು ದಿನ ಹೇಗೆ ನಿಂತೆ ಎಂದು. ಈ ಪ್ರಶ್ನೆಯಲ್ಲೇ ಉತ್ತರವಿದೆ. ನೀವು ಮಾತುಗಳಿಗೆ ನಿಲ್ಲದೆ ಕರ್ಮಕ್ಕೆ ನಿಂತಿದ್ದೀರಿ. ಕರ್ಮದ ದಾರಿಯಲ್ಲಿ ನಿಂತವನಿಗೆ ಒಂದು ವಿಶೇಷವಾದ ವರ ಸಿಗುತ್ತದೆ: ಆತ್ಮವಿಶ್ವಾಸ. ಇದು ಘೋಷಣೆಯಲ್ಲ, ಇದು ಗಟ್ಟಿತನ. ಇದು ಕೂಗುವುದಿಲ್ಲ, ಇದು ನೆಲೆಸುತ್ತದೆ. ಈ ಆತ್ಮವಿಶ್ವಾಸ ಇದ್ದವನಿಗೆ ಭವಿಷ್ಯದ ಭಯವಿರುವುದಿಲ್ಲ. ಏಕೆಂದರೆ ಅವನು ತನ್ನ ಮೇಲಲ್ಲ, ತನ್ನ ಕರ್ಮದ ಮೇಲೆ ನಂಬಿಕೆ ಇಟ್ಟಿರುತ್ತಾನೆ. ಈ ಹಂತವೇ ಅಂತ್ಯಕ್ಕೆ ಮುನ್ನದ ಬಾಗಿಲು. ಇಲ್ಲಿ ನಿಂತು ಹೋಗುವವರು ಕಡಿಮೆ, ಏಕೆಂದರೆ ಇಲ್ಲಿ ಬೇರೆಯವರ ಬೆಂಬಲ ಕಡಿಮೆ, ಒಳಗಿನ ಶಕ್ತಿ ಮಾತ್ರ ಬೇಕಾಗುತ್ತದೆ. ಆದರೆ ನೀವು ಇಲ್ಲಿಯವರೆಗೆ ಬಂದಿದ್ದರೆ ಒಂದು ಸಂಗತಿ ಖಚಿತ, ನೀವು ನಿಲ್ಲುವವರಲ್ಲ. ಮಾತಾಡುವವರು ಇನ್ನೂ ಮಾತನಾಡಬಹುದು, ಆದರೆ ಈಗ ಅವರ ಮಾತುಗಳು ನಿಮ್ಮೊಳಗೆ ಪ್ರವೇಶಿಸುವುದಿಲ್ಲ. ನೀವು ನಿಮ್ಮ ಕೇಂದ್ರವನ್ನು ಕಂಡಿದ್ದೀರಿ. ಈ ಕೇಂದ್ರದಿಂದ ನೀವು ಮುಂದುವರಿಯುತ್ತೀರಿ.
ಕರ್ಮದ ಯಾತ್ರೆಯಲ್ಲಿ ಕೊನೆಗೆ ಒಂದು ಕ್ಷಣ ಬರುತ್ತದೆ. ಆ ಕ್ಷಣ ಶಬ್ದದಿಂದ ಘೋಷಿತವಾಗುವುದಿಲ್ಲ, ಪಟಾಕಿ ಸಿಡಿಯುವುದಿಲ್ಲ, ಜಗತ್ತು ಏಕಾಏಕಿ ಬದಲಾಗುವುದಿಲ್ಲ. ಆದರೆ ಒಳಗಡೆ ಒಂದು ದೀಪ ಬೆಳಗುತ್ತದೆ. ಆ ದೀಪವೇ ಫಲದ ಅರಿವು. ಇದು ಕೇವಲ ಸಾಧನೆಯ ಸಂತೋಷವಲ್ಲ, ಇದು ಸಂಪೂರ್ಣತೆಯ ಅನುಭವ. ಈ ಹಂತದಲ್ಲಿ ನೀವು ಹಿಂದಿರುಗಿ ನೋಡುತ್ತೀರಿ. ಹಿಂದೆ ಜನರು ಆಡಿದ ಮಾತುಗಳು, ನಿಮ್ಮ ಮೇಲೆ ಬಿದ್ದ ಅನುಮಾನಗಳು, ನೀವು ಒಂಟಿಯಾಗಿ ನಡೆದ ರಾತ್ರಿಗಳು ಎಲ್ಲವೂ ಒಂದೊಂದು ಅರ್ಥವನ್ನು ಪಡೆದುಕೊಳ್ಳುತ್ತವೆ. ಆಗ ನಿಮಗೆ ಸ್ಪಷ್ಟವಾಗುತ್ತದೆ, ಯಾವುದೂ ವ್ಯರ್ಥವಾಗಿರಲಿಲ್ಲ. ಪ್ರತಿಯೊಂದು ನೋವು, ಪ್ರತಿಯೊಂದು ವಿಳಂಬವು, ಪ್ರತಿಯೊಂದು ಮೌನವೂ ನಿಮ್ಮನ್ನು ಈ ಕ್ಷಣಕ್ಕೆ ತಂದು ನಿಲ್ಲಿಸಲು ಅಗತ್ಯವಾಗಿತ್ತು. ಫಲ ಎಂದರೆ ಕೇವಲ ಗುರಿಯನ್ನು ತಲುಪುವುದಲ್ಲ. ಫಲ ಎಂದರೆ ಗುರಿಯವರೆಗೆ ನೀವು ರೂಪುಗೊಂಡ ವ್ಯಕ್ತಿ. ಹಿಂದೆ ಮಾತುಗಳಿಗೆ ಕದಡುವ ಮನಸ್ಸು ಈಗ ಮೌನದಲ್ಲಿ ನೆಲೆಸಿರುತ್ತದೆ. ಹಿಂದೆ ಇತರರ ದೃಷ್ಟಿಯಿಂದ ಬದುಕಿದ ಹೃದಯ ಈಗ ತನ್ನ ಅಂತರಾತ್ಮದ ಬೆಳಕಿನಲ್ಲಿ ನಡೆಯುತ್ತದೆ. ಇದೇ ಕರ್ಮದ ನಿಜವಾದ ಜಯ.
ಅನೇಕರು ಫಲ ಬಂದಾಗ ಗರ್ವಪಡುತ್ತಾರೆ, ನೋಡಿ, ನಾನು ಹೇಳಿದ್ದೆ ಎಂದು ಹೇಳಲು ಬಯಸುತ್ತಾರೆ. ಆದರೆ ಕರ್ಮದ ದಾರಿಯಲ್ಲಿ ಪಕ್ವನಾದವನು ಹಾಗೆ ಮಾಡುವುದಿಲ್ಲ. ಅವನು ಮೌನವಾಗಿ ನಗುತ್ತಾನೆ. ಏಕೆಂದರೆ ಅವನಿಗೆ ಗೊತ್ತಿದೆ, ಈ ಫಲ ನನ್ನೊಬ್ಬನದಲ್ಲ. ಇದರಲ್ಲಿ ಸಮಯದ ಕೈವಾಡವಿದೆ, ಶ್ರಮದ ಬೆವರುವಿದೆ, ಸಹನೆಯ ಕಣ್ಣೀರಿದೆ ಮತ್ತು ಅದೃಶ್ಯವಾದ ದೈವಿಕ ಕೃಪೆಯೂ ಇದೆ. ಈ ಹಂತದಲ್ಲಿ ಒಂದು ದೊಡ್ಡ ಹೊಣೆಗಾರಿಕೆಯೂ ಬರುತ್ತದೆ, ಫಲವನ್ನು ತಾಳುವ ಹೊಣೆಗಾರಿಕೆ. ಯಶಸ್ಸು ಬಂದುಬಿಟ್ಟರೆ ಜೀವನ ಸುಲಭವಾಗುತ್ತದೆ ಎಂದು ಅನೇಕರು ಭಾವಿಸುತ್ತಾರೆ. ಆದರೆ ಸತ್ಯ ಅದಕ್ಕಿಂತ ಆಳವಾಗಿದೆ. ಯಶಸ್ಸು ಬಂದ ಮೇಲೆ ನಿಮ್ಮ ಪ್ರತಿಯೊಂದು ಹೆಜ್ಜೆಯೂ ದಾರಿಯಾಗುತ್ತದೆ. ನಿಮ್ಮ ನಡೆ, ನಿಮ್ಮ ಮಾತು, ನಿಮ್ಮ ಮೌನವು ಎಲ್ಲವೂ ಉದಾಹರಣೆಯಾಗುತ್ತದೆ. ಅದಕ್ಕಾಗಿಯೇ ಕರ್ಮ ಫಲವನ್ನು ಸುಮ್ಮನೆ ಕೊಡದು, ಅದು ಯೋಗ್ಯನಾಗಿಸಿದ ನಂತರವೇ ಕೊಡುತ್ತದೆ. ಇಂದು ನಿಮ್ಮ ಬಗ್ಗೆ ಹಿಂದೆ ಮಾತನಾಡಿದವರೇ ಈಗ ಮೌನವಾಗಿರಬಹುದು. ಕೆಲವರು ನಿಮ್ಮ ಬಳಿ ಬಂದು ಸಲಹೆ ಕೇಳಬಹುದು. ಈ ಬದಲಾವಣೆ ನಿಮಗೆ ಅಚ್ಚರಿ ತರುವುದಿಲ್ಲ, ಏಕೆಂದರೆ ನೀವು ಜನರ ಮನಸ್ಸನ್ನು ಬದಲಾಯಿಸಲು ಕೆಲಸ ಮಾಡಿರಲಿಲ್ಲ. ನೀವು ನಿಮ್ಮ ಕೆಲಸವನ್ನು ಮಾಡುತ್ತಿದ್ದಿರಿ. ಕೆಲಸವೇ ಜನರ ದೃಷ್ಟಿಯನ್ನು ಬದಲಾಯಿಸಿದೆ. ಈ ಕ್ಷಣದಲ್ಲಿ ನೀವು ಒಂದು ಸತ್ಯವನ್ನು ಆಳವಾಗಿ ಅರಿಯುತ್ತೀರಿ. ಮಾತುಗಳು ಯಾವತ್ತೂ ನಿಮ್ಮ ಶತ್ರುವಾಗಿರಲಿಲ್ಲ, ಅವು ನಿಮ್ಮ ಪರೀಕ್ಷೆಯಾಗಿದ್ದವು. ನೀವು ಅವುಗಳಿಗೆ ನಿಲ್ಲುತ್ತೀರಾ ಅಥವಾ ನಿಮ್ಮ ದಾರಿಯಲ್ಲಿ ನಡೆಯುತ್ತೀರಾ ಎಂಬುದನ್ನು ಪರೀಕ್ಷಿಸಲು ಬಂದವು. ನೀವು ನಿಲ್ಲಲಿಲ್ಲ. ಅದಕ್ಕಾಗಿಯೇ ಇಂದು ನೀವು ಇಲ್ಲಿ ನಿಂತಿದ್ದೀರಿ. ಜೀವನ ಇನ್ನೂ ಮುಗಿದಿಲ್ಲ, ಕರ್ಮವೂ ಮುಗಿದಿಲ್ಲ. ಒಂದು ಫಲದ ನಂತರ ಮತ್ತೊಂದು ಕರ್ಮ ಶುರುವಾಗುತ್ತದೆ. ಆದರೆ ಈಗ ವ್ಯತ್ಯಾಸವೇನೆಂದರೆ ನೀವು ಆತುರಪಡಿಸುವುದಿಲ್ಲ, ನೀವು ಭಯಪಡುವುದಿಲ್ಲ, ನೀವು ಮಾತುಗಳಿಗೆ ತೂಕ ಕೊಡುವುದಿಲ್ಲ. ನೀವು ನಿಮ್ಮ ಕೆಲಸಕ್ಕೆ ಗೌರವ ಕೊಡುತ್ತೀರಿ. ಈ ಗೌರವವೇ ನಿಮ್ಮ ಶಕ್ತಿ. ಇಂದು ಯಾರಾದರೂ ನಿಮ್ಮ ಬಗ್ಗೆ ಮಾತನಾಡುತ್ತಿದ್ದರೆ ನೀವು ಕೋಪಗೊಳ್ಳಬೇಕಾಗಿಲ್ಲ. ನಗುತ್ತಾ ನಿಮ್ಮ ಕೆಲಸಕ್ಕೆ ಮರಳಿರಿ. ಏಕೆಂದರೆ ನೀವೀಗ ಅರಿತಿದ್ದೀರಿ, ಮಾತುಗಳು ಕ್ಷಣಿಕ, ಕರ್ಮ ಶಾಶ್ವತ. ಜನರು ಬದಲಾಗುತ್ತಾರೆ, ಅಭಿಪ್ರಾಯಗಳು ಬದಲಾಗುತ್ತವೆ, ಆದರೆ ಕರ್ಮದ ನಿಯಮ ಬದಲಾಗುವುದಿಲ್ಲ. ಮಾತಾಡುವವರು ಮಾತನಾಡಲಿ, ಅವರು ತಮ್ಮ ಕರ್ಮವನ್ನು ಮಾಡುತ್ತಿದ್ದಾರೆ. ನೀವು ನಿಮ್ಮ ಕೆಲಸವನ್ನು ನಿಲ್ಲಿಸಬೇಡಿ. ನೀವು ನಿಮ್ಮ ಧರ್ಮವನ್ನು ಪಾಲಿಸುತ್ತಿದ್ದೀರಿ. ಈ ಎರಡು ದಾರಿಗಳು ಒಮ್ಮೆ ಭೇಟಿಯಾಗುತ್ತವೆ. ಆ ದಿನ ಮಾತುಗಳು ಮೌನವಾಗುತ್ತವೆ, ಕೆಲಸವೇ ಮಾತನಾಡುತ್ತದೆ. ಅದೇ ಕರ್ಮದ ಅಂತಿಮ ನ್ಯಾಯ. ಈ ಸತ್ಯವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಪ್ರತಿದಿನ ನಿಮ್ಮ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿ. ಫಲ ಯಾವಾಗ ಬರುತ್ತದೆ ಎಂದು ಕೇಳಬೇಡಿ. ನೀವು ಸರಿಯಾಗಿ ನಡೆಯುತ್ತಿದ್ದೀರಾ ಎಂಬುದನ್ನು ಮಾತ್ರ ನಿಮ್ಮೊಳಗೆ ಕೇಳಿಕೊಳ್ಳಿ. ಉತ್ತರ ಹೌದು ಎಂದಾದರೆ ಉಳಿದ ಎಲ್ಲವೂ ಸರಿಯಾಗುತ್ತದೆ. ಇದಿಷ್ಟು ಈ ಸಂಚಿಕೆಯ ವಿಷಯವಾಗಿದೆ. ಈ ಸಂಚಿಕೆಯ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮೊಂದಿಗೆ ಹಂಚಿಕೊಳ್ಳಿ ಮತ್ತು ಲೈಕ್ ಮಾಡುವುದನ್ನು ಮರೆಯಬೇಡಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಹರೇ ಕೃಷ್ಣ ಎಂದು ಕಮೆಂಟ್ ಮಾಡಿ ಅಥವಾ ನಿಮ್ಮಿಷ್ಟದ ದೇವರ ಹೆಸರನ್ನು ಕಮೆಂಟ್ನಲ್ಲಿ ಬರೆಯಿರಿ. ಆ ಭಗವಂತನು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ವಂದನೆಗಳು.